ಗಳಿಗೆ ನಮಸ್ಕಾರ. ನನ್ನ ಹೆಸರು ಬಿಂದು, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿಂದ ಬಂದಿರೋದು. ಮೊದಲು ನಾವಿವತ್ತು ಬೆಳಗ್ಗೆ ಮಧು ಬಂಗಾರಪ್ಪ ಅವ್ರನ್ನ ಭೇಟಿ ಆದ್ವಿ. ಭೇಟಿಯಾಗಿ ನಮ್ಮ ಕುಂದು ಕೊರತೆಗಳನ್ನ ಕೇಳಿದ್ವಿ. ಶ- ಮಿತ್ರರೇ, ಏನಾಗುತ್ತೆ ಅಂದ್ರೆ ಫಸ್ಟು ನಮ್ಮಲ್ಲಿ ಸಂಘಟನೆ ಬೇಕಾಗಿದೆ. ನಾವ್ ಮಾಡ್ತಾರೆ, ನಾವ್ ಇವತ್ ಮಾಡ್ತೀವಿ, ನಾಳೆ ಮಾಡ್ತೀವಿ, ನಾಡಿದ್ ಮಾಡ್ತೀವಿ, ಇದೇ ಆ, ಖುಷಿಯಾದ ಇದನ್ನ ಇಟ್ಕೊಂಡು ನಾವು ಎಷ್ಟು ದಿನ ಅಂತ ಸುಮ್ನೆ ಕೂರಕ್ಕಾಗತ್ತೆ? ಮನೇಲಿ ಕುತ್ಕೊಂಡು ಮೆಸೇಜ್ ಮಾಡ್ಬೋದು, ಮೆಸೇಜ್ ನೋಡ್ಬೋದು, ಯಾರ್ಯಾರು ಎಲ್ಲಿ ಬಂದ್ರು ಅಪ್ಡೇಟ್ಸ್ ತಗೋಬೋದು. ಬಟ್ ನೀವೆಲ್ಲರೂ ಇಲ್ಲಿ ಬಂದ್ರೆ ನಮ್ದು ಒಂದ್ ಸಂಘಟನೆ ಆಗಿ ನಮ್ಮ ಆ, ನಮ್ಮ ಕೊರತೆಗಳನ್ನ ಅವ್ರು ಕೇಳಿಸ್ಕೊತಾರೆ. ಅವ್ರು ಕೇಳಿಸ್ಕೋಬೇಕು ಅಂದ್ರೆ ಒಗ್ಗಟ್ಟಿರ್ಬೇಕು ನಮ್ಮಲ್ಲಿ. ಆಮೇಲೆ ಇಷ್ಟೆಲ್ಲ ಓಡಾಡ್ಲಿಕ್ಕೆ ತುಂಬಾ ಆರ್ಥಿಕವಾಗಿ ಸಹಾಯ ಬೇಕಾಗುತ್ತೆ. ಆ ನಾವು ಇನ್ ಕೇಸ್ ಕೆಲವ್ರಿಗೆ ಬರಕ್ ಆಗ್ಲಿಲ್ಲ ಅಂದಾಗ ಈಗ ಹತ್ತು ಇಪ್ಪತ್ತು ಜನ ಏನ್ ಗ್ರೂಪ್ ಮಾಡ್ಕೊಂಡಿದೀವಿ, ನೆಕ್ಸ್ಟ್ ಮೂವತ್ತು ಜನ ರೆಡಿ ಇರ್ಬೇಕು. ನೆಕ್ಸ್ಟ್ ಸರ್ ಕಾಲ್ ಕೊಟ್ಟಾಗ ನೆಕ್ಸ್ಟ್ ಮೂವತ್ತು ಜನ ರೆಡಿ ಇರ್ಬೇಕು, ನಾವು ಬರ್ತೀವಿ ಸರ್, ನಾವು ಬರ್ತೀವಿ ಸರ್ ಅಂತ. ಪುನಃ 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 ಬರೀ ಲಕ್ಷ್ಮೀಕಾಂತ್ ಸರ್ ಅಷ್ಟೇ ಓಡಾಡ್ಬೇಕು, ಅವ್ರು ಅಷ್ಟೇ ಫಾಲೋ ಮಾಡ್ಬೇಕು, ಅವ್ರು ಅಷ್ಟೇ ಫಾಲೋ ಅಪ್ ಮಾಡ್ಬೇಕು ಅಂದ್ರೆ ನಮ್ಮ ನಾವ್ ಈ ಕಾಲ್ ಫಾರು ನಿಜವಾಗ್ಲೂ ಆಗಲ್ಲ ಮೇಡ್ ಆಗಲ್ಲ ಮಿತ್ರರೇ. ಇದಾಗ್ಬೇಕು ಅಂತಂದ್ರೆ ಎಲ್ಲರೂ ಒಟ್ಟಾಗಿ ನಾವು ಹೋರಾಡ್ಬೇಕು. ಎಲ್ಲರೂ ರಿಟ್ ಅರ್ಜಿ ಹಾಕ್ಲಿಕ್ಕೆ ತುಂಬಾ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ ಸರ್. ಅದಕ್ಕೆ ಆರ್ಥಿಕವಾಗಿ ನೆರವು ಎಲ್ಲರಿಂದ ಬರ್ಬೇಕು. ನಾವ್ ಯಾರೋ ನಾಲ್ಕ್ ಜನ ಕೊಡ್ತೀವಿ, ಐದ್ ಜನ ಕೊಡ್ತೀವಿ ಅಂತಂದ್ರೆ ಅದಕ್ಕೆ ಆಗಲ್ಲ. ಅಂದ್ರೆ ಅದಕ್ ಬೇಕು ಅಂತ ಅಂದ್ರೆ ಪ್ರತಿಯೊಬ್ರು ಎಚ್ಚೆತ್ಕೋಬೇಕು, ಕಾಲ್ ಫಾರ್ ಮಾಡ್ಕೋಬೇಕು, ನಾವು ಜಾಬ್ ತಗೋಬೇಕು ಅನ್ನೋ ಆ ಉದ್ದೇಶ ನಿಮಗಿತ್ತು ಅಂತ ಅಂದ್ರೆ ಇದನ್ನ ಫಾಲೋ ಅಪ್ ಮಾಡಿ ಎಲ್ಲರೂ ಒಂದು ಒಗ್ಗಟ್ಟಿಂದ ಬಂದು ಆರ್ಥಿಕವಾಗಿ ನೆರವು ಕೊಡ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.